ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Rani. Welcome back to Rani vlogs. ಮನೇಲಿ ಗುಲಾಬ್ ಜಾಮೂನ್ ಮಾಡೋದು ತೋರಿಸ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಒಡೆದೋಗ್ಬಾರ್ದು, M T R powder use ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದನ್ನು ನಾನು ನಿಮಗೂ ತೋರಿಸ್ಕೊಡ್ತೀನಿ, ಬನ್ನಿ. ಮಾಡುವ ವಿಧಾನ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಈ ಕಪ್ ಮೆಜರ್ಮೆಂಟಲ್ಲಿ ನಾಲ್ಕು cup readymade M T R powder ಹಾಕ್ಕೊತಾ ಇದ್ದೀನಿ, ಗುಲಾಬ್ ಜಾಮೂನ್ ಪ್ಯಾಕೆಟ್ ಪೌಡ್ರು. ನೋಡಿ, ಇಲ್ಲಿ ಈ ಥರ ಮೆಜರ್ಮೆಂಟ್ ನೀವು ಯಾವ್ದಾರ ಕಪ್ ತೊಗೋಬೋದು, ಆದರೆ ಒಂದೇ ಮೆಜರ್ಮೆಂಟ್ ತೊಗೊಳ್ಳಿ. ನೋಡಿ, ಇಲ್ಲಿ ಇದು ಎರಡು ನೂರು ಗ್ರಾಮ್ ನೂರು ಗ್ರಾಮ್ ಪ್ಯಾಕೆಟ್ ಎರಡು ತೊಗೊಂಡ್ರೆ ಅಲ್ಲಿಗೆ ನಾಲ್ಕು ಕಪ್ ಬರುತ್ತೆ. ನೋಡಿ, ಇಲ್ಲಿ ನಾಲ್ಕು ಕಪ್ ತೊಗೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದೂವರೆ ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ಮತ್ತು ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪನ ಕಾಯಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಬೇಕು. ಇದು ಚಪಾತಿ ಹಿಟ್ಟು ಥರ ಮಿದ್ದಬಾರ್ದು, ಸ್ಮೂತಾಗಿ ಮಿದ್ದಬೇಕು. ನೋಡಿ, ಇಲ್ಲಿ ಒಂದೇ ಸಲ ಹಾಲು ಹಾಕ್ಬಾರ್ದು, ಅದು ಜಾಸ್ತಿ ತೆಳ್ಳಗಾದರೆ ಕಷ್ಟ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈಗ ಕೈಯಲ್ಲಿ ಸುಮ್ಮನೆ ಸ್ವಲ್ಪ ಸಾಫ್ಟಾಗಿ ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ಏನು ಮಾಡಬೇಕು, ಒಂದು ಸ್ಪೂನಷ್ಟು ತುಪ್ಪನ ಇದಕ್ಕೆ ಹಾಕ್ಬಿಡ್ಬೇಕು. ನೋಡಿ, ಇಲ್ಲಿ ಏನು ಜಾಸ್ತಿ ಮಿದ್ದಬಾರ್ದು, ಸುಮ್ಮನೆ ಸಾಫ್ಟಾಗಿ ಮಿದ್ದಿಸ್ಕೋಬೇಕು ಅಷ್ಟೇನೆ. ನೋಡಿ, ಈ ಥರ ಆಗುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಬಿಡೋಣ. ಅದು ಸ್ಪಾಂಜ್ ಥರ ಒಂದು ಸ್ವಲ್ಪ ಉಬ್ಬುತ್ತೆ, ಹಂಗೆ ಬಿಟ್ಬಿಡೋಣ ಬನ್ನಿ. ಇಲ್ಲಿ ನೆಕ್ಸ್ಟ್ ಈ ಕಡೆ ಪಾಕ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡು ಅಲ್ಲಿ ನಾಲ್ಕು ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೆ, ಇಲ್ಲಿ ಮೂರುವರೆ ಕಪ್ಪಷ್ಟು ಶುಗರ್ ತೊಗೋತಾ ಇದ್ದೀನಿ, ಸಕ್ಕರೆ ತೊಗೋತಾ ಇದ್ದೀನಿ. ನಿಮ್ಮ ಮನೇಲಿ ಹೇಗೆ ಸಿಹಿ ತಿಂತಾರೆ ಆ ಮೆಜರ್ಮೆಂಟಲ್ಲಿ ತೊಗೊಳ್ಳಿ. ಮತ್ತು ಇದರಲ್ಲಿ ಮತ್ತು ಮೂರುವರೆ ಕಪ್ಪಷ್ಟು ನೀರು ತೊಗೋತಾ ಇದ್ದೀನಿ. ನೋಡಿ, ಇಲ್ಲಿ ನೀವು ಬೇಗ ಜಾಸ್ತಿ ಪಾಕ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಬೋದು. ನಾನು ಅಷ್ಟೇ ಈಗ ಸಕ್ಕರೆ ಎಷ್ಟು ತೊಗೊಂಡ್ರೆ ಮತ್ತು ನೀರು ಅಷ್ಟೇ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಕೈಯಲ್ಲಿ ಮುಟ್ಟಿ ನೋಡ್ಕೊಬೇಕು, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಅಂಟ್ದಂಗೆ ಆಗಿದ್ರೆ ಆವಾಗ ಪಾಕ ಬಂದಿದೆ ಅಂತ. ಇದು ಒಂದೇಳೆ ಪಾಕ ಬಂದರೆ ಸಾಕು. ಮತ್ತು ಇದಕ್ಕೆ ಎರಡು ಲವಂಗ ಹಾಕ್ತಾಯಿದ್ದೀನಿ. ಲವಂಗ ಹಾಕೋದು ತುಂಬ ಚೆನ್ನಾಗಿ ಬರುತ್ತೆ ಹಂಗಾಗಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪೌಡ್ರು, ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಕೈಗೆ ಅಂಟಬೇಕು, ಇದು ಇನ್ನೊಂದು ಎರಡು ನಿಮಿಷ ಆಗಬೇಕು. ನೋಡಿ, ಇಲ್ಲಿ ಈಗ ಆಗಿದೆ. ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ. ಮತ್ತು ಈ ಕಡೆ ನಿಂಬೆಹಣ್ಣು ಇದೆಯಲ್ವ, ಒಂದೇ ಒಂದು ಚೂರು ಇದಕ್ಕೆ ಇದಕ್ಕಿದೇ ಟೇಸ್ಟ್ ಬರೋದು. ಒಂದೇ ಒಂದು ಚೂರು ನಿಂಬೆಹಣ್ಣು, ಒಂದು ಕಾಲು ಸ್ಪೂನಷ್ಟು ರಸನ ಇದು ಲಾಸ್ಟಲ್ಲಿ ಸ್ಟವಲ್ಲಿ ಆಫ್ ಆಗುತ್ತಲ್ವ, ಅವಾಗ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿದ್ರೆ ಅಲ್ಲಿಗೆ ಪಾಕ ರೆಡಿ ಆಗುತ್ತೆ. ನೋಡಿ, ಈಗ ಕಲಸಿರೋ ಹಿಟ್ಟು ಈ ಥರ ಆಗಿದೆ. ಒಂಥರ ಸ್ಪಾಂಜ್ ಥರ ಬರಬೇಕು, ಅದು ಉಬ್ಬುತ್ತೆ, ಒಂಚೂರು ಉಬ್ಬುತ್ತೆ. ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಉಂಡೆಗಳನ್ನ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಅದು ಜಾಸ್ತಿ ಪ್ರೆಸ್ ಮಾಡಿ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಅಂದರೆ ಮೀಡಿಯಮ್ ಪ್ರೆಸ್ ಮಾಡಿ ಅದು ನೀಟಾಗಿ ಉಂಡೆ ಒಂದೇ ಒಂದು ಶೇಪಲ್ಲಿ ಮಾಡ್ಕೋಬೇಕು ಉಂಡೆನ. ನೋಡಿ, ಈ ಥರ ಉಂಡೆ ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಳ್ಳೋಣ ಬನ್ನಿ. ಈ ಥರ ಬರಬೇಕು ಉಂಡೆ ಪರ್ಫೆಕ್ಟಾಗಿ. ಅದೊಂಚೂರು ಏನಾದ್ರು ಒಡ್ಕೊಂಬಿಟ್ರೆ ಪೂರ್ತಿ ಎಲ್ಲ ಒಡ್ಕೊಂಬಿಡುತ್ತೆ. ನೋಡಿ, ಇಲ್ಲಿ ಆದರೂ ಒಂದು ಎರಡು ಮೂರು ಒಡ್ಕೊಳ್ಳುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ನೀಟಾಗಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಜಾಸ್ತಿ ಉರಿನೂ ಇಟ್ಕೋಬಾರ್ದು, ಜಾಸ್ತಿ ಇದನ್ನು ಇಟ್ಕೋಬಾರ್ದು, ಮೀಡಿಯಮಲ್ಲಿ ನೀಟಾಗಿ ಇದನ್ನು ಕರ್ಕೊಂಡು ಎತ್ಕೊಬೇಕು. ನೋಡಿ, ಈ ಥರ ಒಂಚೂರು ಕಂದು ಬಣ್ಣ ಆಗಬೇಕು ಮತ್ತು ಒಳಗಡೆ ಬೇಯಬೇಕಿದು. ನಾವು ಜಾಸ್ತಿ ಇಟ್ಬಿಟ್ರೆ ಅದು ಸೀದೋಗುತ್ತೆ ಮತ್ತು ಒಳಗಡೆ ಬೇಯಲ್ಲ. ನೋಡಿ, ಇಲ್ಲಿ ಈ ಥರ ನೀಟಾಗಿ ಇದನ್ನು ಕರ್ದು ಎತ್ತಿಟ್ಕೊ.
ನೋಡಿ, ಈ ಥರ ನೀಟಾಗೆಲ್ಲ ಕರ್ದಿಟ್ಕೊಂಡು ಅದನ್ನು ಪಾಕಕ್ಕೆ ಹಾಕ್ಕೊಂಡ್ರೆ ಜಾಮೂನ್ ರೆಡಿ ಆಗುತ್ತೆ. ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು ಜಾಮೂನು. ಎಮ್ ಟಿ ಆರ್ ಪೌಡ್ರಲ್ಲಿ ಒಂದ್ಸಲ ಈ ಥರ try ಮಾಡಿ. ನಿಜ ಎಷ್ಟು ಚೆನ್ನಾಗಿತ್ತು ಅಂದರೆ ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.